ಎಲ್ಲರಿಗೂ ನಮಸ್ಕಾರ. ನನ್ನ ದಿನಚರಿ ಶುರು ಆಗೋದು ಮುಂಜಾನೆ yoga, ಧ್ಯಾನ ಹಾಗೆ ಪುಸ್ತಕ ಓದೋದ್ರಿಂದ. ಹಾಗೆ ನನಗೆ ವಿಡಿಯೋಗೆ ಬೇಕಾಗಿರುವಂಥ ವಿಷಯನ ನಾನು ಮೊದಲೇ ಬರೆದಿಟ್ಟುಕೊಂಡಿರ್ತೀನಿ. ನಿನ್ನೆ ವಿಡಿಯೋದೊಳಗೆ ನಾವು ನಿರೀಕ್ಷೆ ಬಗ್ಗೆ ಮಾತಾಡ್ತಾ ಇದ್ವಿ. ನಾವು ಪ್ರತಿಯೊಂದನ್ನು ಈ ಪ್ರಪಂಚದಿಂದ ನಿರೀಕ್ಷೆ ಮಾಡ್ತೀವಿ. ನಮ್ಮ ಸುತ್ತಮುತ್ತಲಿನವರು ಇರೋರೆಲ್ಲರೂ ಪರಿಪೂರ್ಣ ಆಗಿರಬೇಕು. ಇವಾಗ ಉದಾಹರಣೆಗೆ, ನೀನು ಬೆಳಗ್ಗೆ ಬೇಗ ಎದ್ರೆ ಎಲ್ಲರೂ ಬೇಗ ಏಳಬೇಕು, ನೀನು ಕೆಲಸ ಮಾಡಿದ್ರೆ ಎಲ್ಲರೂ ಕೆಲಸ ಮಾಡಬೇಕು. ಅವರು ಮಾಡಿಲ್ಲ ಅಂತಂದ್ರೆ ನೀನು ಬಿಟ್ಟು ಕುಂತ್ಬಿಟ್ರೆ ಆವಾಗ ನೀನು ಆಲಸಿ ಆಗಿಬಿಡ್ತೀಯ. ನಿರೀಕ್ಷೆ ಮಾಡೋದ್ರಿಂದ ಮನುಷ್ಯ ಚಿಂತೆಗೆ ಒಳಗಾಗ್ತಾನೆ. ಇತ್ತೀಚೆಗಂತೂ ಜನರು ತುಂಬ ಚಿಂತೆ, ಮಾನಸಿಕ ಅಸ್ವಸ್ಥರಾಗಕ್ಕೆ ಕಾರಣ ಅಂದರೆ ಇದೆ, ಅಂದರೆ ಡಿಪ್ರೆಷನ್ ಭಾಳ ಹೋಗಾಕತ್ತಾರು. ಹೆಂಗಂದ್ರೆ ಇವಾಗ ತಂದೆ ತನ್ನ ಮಕ್ಕಳು ಅಷ್ಟು ಓದಬೇಕು, ಇಷ್ಟು ದೊಡ್ಡವ್ರಾಗಬೇಕು, ಸ್ಕೂಲಲ್ಲಿ ರ್ಯಾಂಕ್ ಬರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಹಂಗೆ ತಾಯಿ ಅಂತ ಬಂದ್ರೆ ಇಲ್ಲಿ ತಾಯಿ ಸಹನಾಮಯಿ. ಆದ್ರೆ ಇತ್ತೀಚೆಗೆ ಏನಾಗೈತಿ ಅಂದ್ರೆ ಹೆಣ್ಮಕ್ಕಳು ಮತ್ತೊಬ್ಬರ ಜೀವನ ಶೈಲಿಯನ್ನು ನೋಡಿ ತಾವು ಹೀಗಿರಬೇಕು, ನಾವು ಆ ಥರ ಬಟ್ಟೆ ಹಾಕ್ಕೋಬೇಕು, ಈ ಥರ ಬಂಗಾರ ತೊಗೋಬೇಕು, ಮನೆ ಕಟ್ಟಬೇಕು ಅನ್ನೋ ನಿರೀಕ್ಷೆ. ಇನ್ನು ಮಕ್ಕಳಂತ ಬಂದ್ರೆ ಈಗಿನ ಮಕ್ಕಳಲ್ಲಿ ತುಂಬ ಹಠ, ಕೋಪ. ಇಲ್ಲಿ ತಂದೆ ತಾಯಿಯರ ನಡವಳಿಕೆ ಮೇಲೆ ಮಕ್ಕಳ ಭಾವನೆ ಎಲ್ಲ ನಿರ್ಧಾರ ಆಗ್ತಾವೆ. ಅವರ ಸಣ್ಣ ವಯಸ್ಸಿನಲ್ಲಿ ಡಿಪ್ರೆಷನ್ಗೆ ಹೋಗೋಕೆ ಕಾರಣವೂ ಮುಖ್ಯವಾಗಿ ತಂದೆ ತಾಯಿ ಆದವರು. ನಾವು ಅವ್ರ ಮುಂದೆ ಹೇಗಿರ್ತೀವೋ ಅವರು ನಮ್ಮ ನಡವಳಿಕೆ ನೋಡಿ ಕಲ್ಕೊಂತಿರ್ತಾರೆ. ನಾವು ಅವ್ರ ಹತ್ರ ನಾವು ಹೇಳಿದ ಹಾಗೆ ಕೇಳಬೇಕು ಅನ್ನೋ ನಿರೀಕ್ಷೆ ಮಾಡೋ ಬದಲು ನಾವು ಅವರ ಎದುರಿಗೆ ಇದ್ದಾಗ ಅವರು ತಕ್ಕಂಗೆ ನಡ್ಕೋಬೇಕು. ಅಂದರೆ ಈಗ ನಾವು ಫೋನ್ ಹಿಡ್ಕೊತನ ಕುಂತಿರ್ತೀವಿ ಯಾವಾಗ ನೋಡಿದರು. ಈಗ ಅವರು ಹಠ ಮಾಡೋದು ಸಹಜನ, ಫೋನ್ ಬೇಕಂತ ಹೇಳಿ. ಆದ್ದರಿಂದ ನಾವು ಫೋನ ಆದಷ್ಟು ನಮ್ಮ ಕೈಯಲ್ಲಿ ಸಹ ಆದಷ್ಟು ಬಿಟ್ಟು ಬಿಡಬೇಕು ಅವ್ರ ಎದುರಿಗೆ ಇದ್ದಾಗ. ಹಾಗೆ ಟಿ ವಿ ವೀಕ್ಷಣೆ ಮಾಡಬೇಕು ಮಾಡೋದು. ಟಿ ವಿ ವೀಕ್ಷಣೆ ಮಾಡಬೇಕಾದ್ರೆ ಈ ಸೀರಿಯಲ್ಸ್, ಮೂವೀಸ್ ನೋಡೋದು ತಪ್ಪಲ್ಲ. ಆದರೂ ಮಕ್ಕಳ ಈಗ ಕಲಿಯೋ ವಯಸ್ಸಿನಲ್ಲಿ ಆ ಥರ ಎಲ್ಲ ನಾವು ನೋಡೋಕತ್ರ ಅವರು ಅದನ್ನೇ ಅನುಸರ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಟಿ ವಿ ವೀಕ್ಷಣೆ ಮಾಡಿದರೂ ಅದರಲ್ಲಿ ಒಳ್ಳೆಯ ಒಳ್ಳೆಯ ಸಂಗೀತ, ನೃತ್ಯಕಲೆ, ಆಟ, ಚಟುವಟಿಕೆಗಳು, ಸೈನ್ಸಿಗೆ ಸಂಬಂಧಪಟ್ಟ ಚಾನಲ್ಗಳಿದ್ದಾವೆ. ಹಾಗೆ ಸ್ಪೋರ್ಟ್ಸ್ ಬೇಕಾದಂಗೆ ಸ್ಪೋರ್ಟ್ಸ್ ಚಾನಲ್ಸ್ ಇದ್ದಾವೆ, ಅವನ್ನ ತೋರಿಸ್ಬೇಕು ಅವರಿಗೆ. ಅವ್ರ ಮುಂದೆ ಮನೇನ ಸ್ವಚ್ಛ ಮಾಡೋದನ್ನು ಹೇಳ್ಕೊಡ್ಬೇಕು. ನಾವು ಸ್ವಚ್ಛ ಮಾಡ್ತಾಯಿದ್ರೆ ಅವರು ನಮ್ಮನ್ನು ನೋಡಿ ಕಲಿತಾವು, ಮನೇನ ಹೀಗೆ ಇಟ್ಕೋಬೇಕು ಅಂತ ಹೇಳಿ.
ಹಾಗೆ ನಾವು ಮಾತಾಡೋ ಪದ್ಧತಿ, ಆಚಾರ ವಿಚಾರ ಎಲ್ಲನೂ ಅವರಿಗೆ ಹೇಳಿಕೊಡಬೇಕು. ನಾವು ಮಾಡಕತ್ರ ಅವರು ಅದನ್ನು ಅನುಸರಿಸ್ತಾರೆ. ಹಿಂಗೆ ಹಲವಾರು ಮೊದಲು ನಾವು ಅವರಿಗೆ ಅಂತಲೇ ಸ್ವಲ್ಪ ಸಮಯ ಕೊಡಬೇಕು. ಹೀಗೆ ಮಾಡೋದ್ರಿಂದ ಮಕ್ಕಳು ಡಿಪ್ರೆಷನ್ಗೆ ಹೋಗಲ್ಲ, ನಿಮ್ಮನ್ನು ಅನುಸರಿಸ್ತಾವೆ. ನೀವು ಹೇಗಿದ್ದೀರೋ ಹಾಗೇ ಇರ್ತಾರೆ. ಇನ್ನು ವಯಸ್ಸಿಗೆ ಬಂದ ಮಕ್ಕಳನ್ನು ಹೇಳೋದಂತೂ ಬೇರೆಯೇ. ಅವರು ಚಿಂತೆ ನಿರೀಕ್ಷೆಗಳು ತುಂಬಾ ಇರ್ತಾವೆ. ನಾವು ಸುಂದರವಾಗಿಲ್ಲ ಅನ್ನೋ ಚಿಂತೆ, ನನ್ನ ಹತ್ತಿರ ಆ ಥರ ಬೈಕಿಲ್ಲ ಅನ್ನೋ ಚಿಂತೆ, ನನ್ನ ಹತ್ತಿರ ಆ ಥರ ಬಟ್ಟೆ ಇಲ್ಲ, ನಾನು ಹಾಗಿಲ್ಲ, ನಾನು ಹೀಗಿಲ್ಲ, ಹಾಗೆ ಪ್ರೀತಿ ಪ್ರೇಮ ಈ ವಯಸ್ಸಿನಲ್ಲಿ ಬೇಡದ ವಿಚಾರಗಳನ್ನೆಲ್ಲ ತಲೇಲಿ ಇಟ್ಕೊಂಡು ಈ ಥರ ಸಮಯನ ಹಾಳು ಮಾಡಿಬಿಡ್ತಾರೆ. ಅದಕ್ಕೆ ಈ ವಿಚಾರಗಳನ್ನೆಲ್ಲ ಬಿಟ್ಟು ನೀವು ಈಗ ಓದೋ ಸಮಯ, ನೀವು ನಿಮ್ಮ ಭವಿಷ್ಯನ ಉತ್ತಮವಾಗಿ ಕಟ್ಟೋ ಅತಿ ಸುಂದರವಾದ ಮುಖ್ಯವಾದ ಘಟ್ಟ ಆಗಿರ್ತೈತಿ, ಒಂದು ಹಂತ ಆಗಿರ್ತೈತಿ. ಆದ್ದರಿಂದ ಈ ಸಮಯನ ಹಾಳು ಮಾಡ್ಕೋಬೇಡ್ರಿ. ಮಾಡ್ಕೊಂಡ್ರೆ ಮುಂದೆ ತುಂಬ ಪಶ್ಚಾತ್ತಾಪ ಪಡಬೇಕಾಗ್ತೈತಿ. ಆವಾಗ ಮತ್ತೊಬ್ಬರ ಉತ್ತಮ ಜೀವನ ಶೈಲಿನ ನೋಡಿ ಚಿಂತೆಗೆ ಒಳಗಾಗ್ತೀರಿ, ನೀವು ಡಿಪ್ರೆಷನ್ಗೆ ಒಳಗಾಗ್ತೀರಿ, ಆವಾಗ ತುಂಬ ಪಶ್ಚಾತ್ತಾಪ ಪಡ್ತೀರಿ. ಆದ್ದರಿಂದ ನಿಮ್ಮ ಬದುಕು ನಿಮಗೆ ಒಮ್ಮೆ ಸಿಗೋದು, ಅದನ್ನು ಹಲವಾರು ಚಿಂತೆ ಮಾಡ್ತಾ ನಿಮ್ಮಲ್ಲಿರೋ ಕೊರಗುಗಳನ್ನು ಮತ್ತೊಬ್ಬರಲ್ಲಿ ಕಂಪೇರ್ ಮಾಡ್ತಾ ಇರೋ ಒಂದು ಜೀವನನ ಹಾಳು ಮಾಡ್ಕೋಬೇಡ್ರಿ. ಮನುಷ್ಯನ ಜೀವನ ಯಾವುದೋ ಒಂದು ಪುಣ್ಯದಿಂದ ನಮಗೆ ಸಿಕ್ಕಿರ್ತೈತಿ, ಅದನ್ನು ನಾವು ಸದುಪಯೋಗ ಪಡ್ಕೊಂಡು ಒಂದು ನಮಗೆ ಸಾಧ್ಯವಾದಷ್ಟು ಪರಿಪೂರ್ಣ ಜೀವನನ ಕಳಿಬೇಕು, ಅದನ್ನು ಹಾಳು ಮಾಡ್ಕೋಬಾರ್ದು.